ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರವಿ ಬಿರಾದಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತಮ್ಮ ಊರು ಗ್ರಾಮಗಳ ವೀರಭದ್ರೇಶ್ವರ ದೇವಾಲಯ, ಕಲ್ಯಾಣ ಮಂಟಪ, ಸಮುದಾಯ ಭವನಗಳಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ಹಾಗೂ ಕಾರ್ಯಕ್ರಮಗಳನ್ನು ಆಯೋಜಿಸಿ ವೀರಭದ್ರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ದುಷ್ಟ ಸಂಹಾರಕ್ಕಾಗಿ ಅವತಾರವೆತ್ತಿದ ವೀರಭದ್ರ ಸ್ವಾಮಿಯ ವರ್ಧಂತಿ ಮಹೋತ್ಸವವನ್ನು ರಾಜ್ಯ ಸರ್ಕಾರವು ಆಚರಿಸುವುದರೊಂದಿಗೆ ಭಾದ್ರಪದ ಮಾಸದ ಮೊದಲ ಮಂಗಳವಾರ ರಾಜ್ಯದೆಲ್ಲೆಡೆ ಇರುವ ವೀರಭದ್ರ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನಡೆಸಬೇಕೆಂದು ರಾಜ್ಯದ ಮುಖ್ಯಮಂತ್ರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮುಜರಾಯಿ ಇಲಾಖೆ ಸಚಿವರನ್ನು ಸಂಘಟನೆ ವತಿಯಿಂದ ಒತ್ತಾಯಿಸುತ್ತಿದ್ದೇವೆ ಎಂದರು.
ಶ್ರೀ ವೀರಭದ್ರೇಶ್ವರ ದೇವರ ಒಂದು ವರ್ಧಂತಿ ಮಹೋತ್ಸವ ಭಾದ್ರಪದ ತಿಂಗಳಿನ ಮೊದಲನೇ ಮಂಗಳವಾರದಂದು ಪ್ರತಿ ವರ್ಷ ಆಚರಣೆ ಆಗ್ತದೆ. ಭಾದ್ರಪದ ಅಂದರೆ ಈಗ ನಾಳೆಯಿಂದ ಪ್ರಾರಂಭ. ಮಂಗಳವಾರ ಬರ್ತಕ್ಕಂಥ ಮೊದಲನೇ ಮಂಗಳವಾರ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ವೀರಭದ್ರೇಶ್ವರ ದೇ- ಜಯ ವರ್ಧಂತಿ ಮಹೋತ್ಸವವನ್ನು ಎಲ್ಲ ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತವೆ. ಅದನ್ನು ನಾವು ಏನಪ್ಪ ಅಂದ್ರೆ ಪ್ರತಿಯೊಬ್ಬರ ಸಾಕಷ್ಟು ಭಕ್ತರು ಹೆಚ್ಚಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿ ಭಕ್ತರಿದ್ದಾರೆ. ಅದಕ್ಕೆ ಎಲ್ಲರೂ ಮನೆಯಲ್ಲಿ ಮತ್ತು ಎಲ್ಲ ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತದೆ. ಎಲ್ಲರೂ ಸಹ ಇದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ವೀರಭದ್ರೇಶ್ವರರ ದೇವರ ಒಂದು ವರ್ಧಂತಿ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಏನು ಹೇಳಕ್ ಬಯಸ್ತೀವಿ ಅಂದ್ರೆ, ಪ್ರತಿ ವರ್ಷ ಕಳೆದ ಏಳು ವರ್ಷಗಳಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರದೀಪ್ ಕಂಕಣವಾಡಿ ಅವರು ದೆಹಲಿಯಲ್ಲೂ ಸಹ ವೀರಭದ್ರೇಶ್ವರ ಒಂದು ವರ್ಧಂತಿ ಮಹೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷವೂ ಸಹ ಬರುವ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನಂದು ದೆಹಲಿಯ ಭಾರತ್ ಮಂಟಪದಲ್ಲಿ ನಾವು ಒಂದು ವೀರಭದ್ರೇಶ್ವರ ಜಯಂತಿ ವರ್ಧಂತಿ ಮಹೋತ್ಸವ ಆಚರಣೆಯನ್ನು ನಿಗದಿಪಡಿಸಲಾಗಿದೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯೂ ಸಹ ಸುಮಾರು ಒಂದು ಈಗಾಗಲೇ ಅಪ್ಪವ್ರು ಹೇಳಿದ್ದಾರೆ, ಸುಮಾರು ಒಂದು ನಲವತ್ತು ಜನ ಸ್ವಾಮೀಜಿಗಳು ಮತ್ತು ನಮ್ಮೆಲ್ಲ ಸಂಘಟನೆ ಒಂದು ಈ ಒಂದು ವೀರಶೈವ ಲಿಂಗಾಯತ ಸಂಘಟನೆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಸೇರಿ ಸುಮಾರು ನೂರಿಂದ ನೂರ ಐವತ್ತು ಜನ ನಾವು ಸಹ ಇಲ್ಲಿಂದ ದೆಹಲಿಗೆ ತೆರಳ್ತಾ ಇದ್ದೀವಿ. ರಾಜ್ಯದಿಂದ ಅನೇಕ ಕಡೆಗಳಿಂದ ಆ, ಸುಮಾರು ಸಾವಿರ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಏನಪ್ಪಾ ಅಂದ್ರೆ ಇವತ್ತು ದೆಹಲಿಯಲ್ಲಿ ಆ ಒಂದು ವರ್ಧಂತಿ ಮಹೋತ್ಸವ ಭಾಗಿಯಾಗ್ತಾ ಇದ್ದಾರೆ.